ಉಡುಪಿ ಜಿಲ್ಲೆ ಬೊಮ್ಮರಬೆಟ್ಟು ಗ್ರಾಮ ಪಂಚಾಯಿತಿಯಲ್ಲಿಂದು ಕೇಂದ್ರ ಸರ್ಕಾರದ ಆರ್ಥಿಕ ಸೇರ್ಪಡೆ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶೆಟ್ಟಿ ಉದ್ಘಾಟಿಸಿದರು. ಈ ವೇಳೆ ಕೆನರಾ ಬ್ಯಾಂಕ್ ಮಣಿಪಾಲ್ ಶಾಖೆಯ ವ್ಯವಸ್ಥಾಪಕರಾದ Gangadhar, Sudhakar Kothari, Udupi lead bank manager Harish ಮತ್ತಿತರರು ಭಾಗಿಯಾದರು.
ಮಾಡ್ತೇವೆ. 2 ಗಂಟೆಯಲ್ಲಿ ನಿಮ್ಮ ಮೊಬೈಲ್ ಬ್ಲಾಕ್ ಆಗುತ್ತೆ.
ಬ್ಯಾಂಕ್ ಹಾಗೂ ಹಣಕಾಸು ಸಂಸ್ಥೆಗಳ ತಜ್ಞರು ಗ್ರಾಮದ ಜನತೆಗೆ ಕೇಂದ್ರದ ವಿಮಾ ಯೋಜನೆಗಳು ಮತ್ತು ಅವುಗಳಿಂದ ಆಗುವ ಉಪಯೋಗಗಳು, ಜೀವ ಸುರಕ್ಷತೆ ನೀಡುವ ಯೋಜನೆಗಳು, ಆರ್ಥಿಕ ಒಳಗೊಳ್ಳುವಿಕೆ ಇತ್ಯಾದಿಗಳ ಕುರಿತು ಮಾಹಿತಿ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಗೀತಾ, ಗ್ರಾಮೀಣ ಜನರಿಗೆ ಬ್ಯಾಂಕ್ ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ ಅರಿವು ನೀಡುತ್ತಿರುವ ಕಾರ್ಯ ಅತ್ಯಂತ ಉಪಯುಕ್ತವಾಗಿದೆ.
ಮಾಡಬೇಕು ಅನ್ನೋದರ ಬಗ್ಗೆ ವಿವರವಾಗಿ ಎಲ್ಲರೂ ಕೂಡ ಬ್ಯಾಂಕಿಗೆ ನಮ್ಮ ಗ್ರಾಮ ಪಂಚಾಯತ್ ಬೊಮ್ಮಾರಬೆಟ್ಟು ಇದರ ವತಿಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಜನರು ಆರ್ಥಿಕವಾಗಿ ಸಾಕ್ಷರರಾಗಲು ಇದು ಉತ್ತಮ ಅವಕಾಶವಾಗಿದೆ ಎಂದು ತಿಳಿಸಿದರು.
ಹಾಗೆ ಜನರು ಕೂಡ ಈ ಯೋಜನೆಯನ್ನು ಉಪಯೋಗಿಸಿಕೊಂಡು ಯಾವ ರೀತಿ ತಮ್ಮ ಜೀವನದಲ್ಲಿ ಸದುಪಯೋಗವನ್ನು ಮಾಡಿಕೊಳ್ಬೋದು ಅನ್ನೋದನ್ನು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ.
ಫಲಾನುಭವಿ ಅಜಿತ್ ಶೆಟ್ಟಿ, ಬ್ಯಾಂಕಿಂಗ್ ಸಾಕ್ಷರತೆಯು ಗ್ರಾಮೀಣ ಜನರನ್ನು ಅಭಿವೃದ್ಧಿಯ ಮುಖ್ಯವಾಹಿನಿಗೆ ತರಲಿದೆ ಎಂದು ಅಭಿಪ್ರಾಯಪಟ್ಟರು.
ಮುಂದಿನ ದಿನಗಳಲ್ಲಿ ನಮ್ಮಿಂದ ಮತ್ತು ನಮಗೆ ಮತ್ತು ನಮ್ಮ ಮನೆಯವರಿಗೆ, ನಮ್ಮ ಫ್ಯಾಮಿಲಿಗೆ ಅದ್ಯಾವ ನಮ್ಮ ಏನು ಸಾಧ್ಯ ಇದೆ ಆ ನಿಟ್ಟಿನಲ್ಲಿ ಈ ರೀತಿಯಾದ ಸಣ್ಣ ಸಣ್ಣ ಯೋಜನೆಗಳಿಗೆ ನಾವು ಹಣ ಹೂಡಿಕೆ ಮಾಡುವುದರ ಮುಖೇನವಾಗಿ ನಮ್ಮ ಜೀವ ಮತ್ತು ನಮ್ಮ ಮನೆಯವರ ಜೀವನಕ್ಕಾಗಿ ಒಂದಷ್ಟು ಯೋಜನೆಗಳನ್ನು ಒಂದಷ್ಟು ಒಳ್ಳೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸುಧಾಕರ್ ಕೊಠಾರಿ, ಗ್ರಾಮೀಣ ಜನತೆಗೆ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ, ಅಟಲ್ ಪೆನ್ಷನ್ ಯೋಜನೆ, ಜನ್ಧನ್ ಜೀವನ್ ವಿಮಾ ಯೋಜನೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಈಗಾಗಲೇ ಯೋಜನೆಯ ಅನುಕೂಲ ಪಡೆಯುತ್ತಿರುವವರು ಕೆವೈಸಿ ನವೀಕರಣ ಮಾಡಿಕೊಂಡು ದೃಢೀಕರಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಇಲ್ಲ, ಪ್ರಧಾನಮಂತ್ರಿ ಜನಸುರಕ್ಷಾ ಯೋಜನೆ ಇಲ್ಲ. ದಯವಿಟ್ಟು ಇದನ್ನು ನಮ್ಮ ಬ್ಯಾಂಕಿಗೆ ಹೋಗಿ ಇದನ್ನೊಂದು ಮಾಡಿಸ್ಕೊಳ್ಳಿ. ಆಮೇಲೆ ಯಾರ್ದೆಲ್ಲ ಅಕೌಂಟ್ ಒಂದು 10 ವರ್ಷ ಆಗಿದೆ, ಆ ಅಕೌಂಟ್ಗಳನ್ನು ದಯವಿಟ್ಟು ನವೀಕರಿಸಿಕೊಳ್ಳಿ. ಆವಾಗ ಅಕೌಂಟ್ ಇನ್ನೂ ಒಂದು 10 ವರ್ಷದವರೆಗೆ ಯಾವುದೇ ಸಮಸ್ಯೆ ಬ್ಯಾಂಕಲ್ಲಿ ಇರುವುದಿಲ್ಲ.
ಬ್ಯಾಂಕ್ ವ್ಯವಸ್ಥಾಪಕ ಗಂಗಾಧರ್, ಪರಿಪೂರ್ಣತಾ ಅಭಿಯಾನದಡಿ ದೇಶದ 2,70,000 ಪಂಚಾಯಿತಿಗಳಲ್ಲಿ ಅರಿವು ಕಾರ್ಯಕ್ರಮ ನಡೆಸಲಾಗುತ್ತಿದೆ.
ಜ್ಯೋತಿ ಯೋಜನೆ ವಿವಿಧ ಯೋಜನೆಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸೋದ್ರ ಜೊತೆಗೆ ಅಟಲ್ ಪೆನ್ಷನ್ ಯೋಜನೆ ಮತ್ತು ಈಗ 10 ವರ್ಷಗಳ ಹಿಂದೆ ನಮ್ಮ
ಕೇಂದ್ರದ ಜನೋಪಯೋಗಿ ಸಾಮಾಜಿಕ ಸುರಕ್ಷಾ ಯೋಜನೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಅವರ KYCಯನ್ನು ಮಾಡೋದಕ್ಕೋಸ್ಕರ ಇಂಥ ಒಂದು ಕ್ಯಾಂಪನ್ನು ನಾವು ಇಲ್ಲಿ ಆರ್ಗನೈಸ್ ಮಾಡಿದ್ದೇವೆ. ಸುಮಾರು ಜನರು ಈ ಕ್ಯಾಂಪಿಗೆ ಬಂದಿದ್ದಾರೆ. ಹೆಚ್ಚು ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಉತ್ಸಾಹದಾಯಕವಾಗಿ ತಮ್ಮ ಅಕೌಂಟ್ಗಳನ್ನು ಮತ್ತೆ ಆಕ್ಟಿವೇಟ್ ಮಾಡೋದಕ್ಕೆ ಉತ್ಸಾಹವನ್ನು ತೋರಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಬಹಳ ಸಂತೋಷ.